ಯಾರೋ ಬೈಕಲ್ಲಿ ಬಿದ್ಬಿಟ್ರು ಗುರು. ಆದ್ರೂ ನದಿಲಿ ನೀರೇನು ಕಡಿಮೆ ಹರಿತಾ ಇಲ್ಲ, ಜೋರಾಗಿ ಹರಿತೈತೆ.
ಈ ಗಾಡಿ ಸ್ಮೋಕ್ ನೋಡ್ರಿ, ಹಿಂದ್ಗಡೆ ಅಂತೂ ರೋಡೇ ಕಾಣ್ತಾ ಇರಲಿಲ್ಲ, ಆ ರೇಂಜಿಗೆ ಬರ್ತೈತೆ ಸ್ಮೋಕು.
ಏಯ್ ರೋಡ್ ಮಧ್ಯೆ ಏನಕ್ಕೆ ಹೋಗ್ತಾ ಇದೆಯಲ್ಲ ಕುಡ್ಕ? ರೋಡ್ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದ. ಆ ವಿಡಿಯೋ ಮಾಡೋ ಟೈಮಿಗೆ ಕರೆಕ್ಟಾಗಿ ರೈಟ್ ಹೋದ. ಭಗವಂತ ಕಾಪಾಡಪ್ಪ, ನೀನೇ ಕಾಪಾಡ್ಬೇಕು ನನ್ನ ಇಂಥವ್ರಿಂದ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಫ್ಯಾಕ್ಟ್ರಿಯಿಂದ ಶ್ರೀ ಸಿಮೆಂಟನ್ನು ಲೋಡ್ ಮಾಡ್ಕೊಂಬಂದ್ಬಿಟ್ಟು ಆಚೆ ಬಂದು ಸ್ವಲ್ಪ ದೂರ ಬಂದು ವಿಡಿಯೋ ಎಂಡ್ ಮಾಡಿದ್ದೆ. ಇವಾಗ ಮುಂದೆ ಜರ್ನಿ ಸ್ಟಾರ್ಟ್ ಮಾಡಿ ಹೋಗ್ತಾ ಇದ್ದೀನಿ. ರೂಟ್ ಬಂದ್ಬಿಟ್ಟು, ಹೋಗೋ ರೂಟ್ ಬಂದ್ಬಿಟ್ಟು ನಾನು ಹಿಂಗೆ ಯಾದಗಿರಿಯಿಂದ ಈ ಗಂಗಾವತಿ ರೂಟ್ ಟಚ್ ಆಗುತ್ತಲ್ಲ, ಆ ರೂಟಲ್ಲಿ ಹೋಗ್ತೀನಿ. ಗಂಗಾವತಿ ಆಮೇಲೆ ಹೊಸಪೇಟೆ ರೂಟು. ಬೇರೆ ರೂಟು ಎರಡು ಆಪ್ಷನ್ ಐತೆ. ಇನ್ನು ಈಸಿಯೆಸ್ಟ್ ರೂಟ್ ಅಂದರೆ ರಾಯಚೂರು ಮೇಲೆ ಹೋಗೋದೊಂದು, ಮತ್ತು ಬಳ್ಳಾರಿ ಪಾವಗಡ ರೂಟು ಹಂಗೋದ್ರೂ ಹೋಗ್ಬೋದು. ಆ ರೂಟಲ್ಲಿ ಹೋಗಲ್ಲ, ಸ್ವಲ್ಪ ಬಾರ್ಡ್ರುಗಳು ಮತ್ತು ಅದು ಇರೋದ್ರಿಂದ, ಮತ್ತು ನಮ್ಗೆ ಸ್ವಲ್ಪ ನ್ಯಾಷನಲ್ ಪರ್ಮಿಟು ಲ್ಯಾಪ್ಸ್ ಆಗಿದೆ, ಕಟ್ಟಿಲ್ಲ. ನಾವು ಕಟ್ಟಬೇಕು, ಯಾಕಂದರೆ ಸ್ಟೇಟ್ ಒಳಗೆ ಓಡಾಡ್ತಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ ಇಲ್ವಲ್ಲ ಅಂದ್ಬಿಟ್ಟು ಮಾಡ್ಸೋಕೆ ಹೋಗಿಲ್ಲ. ಹಂಗೆ ಏನಾರು ಹೋದಾಗ ಮಾಡಿಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಸದ್ಯಕ್ಕೆ ಇವಾಗ ಗಂಗಾವತಿ ಮೇಲೆ ಹೋಗೋಣ.
ಒಳ್ಳೆ ಘಾಟ್ ಸೆಕ್ಷನ್ ಇದ್ದಂಗೆ ಐತಪ್ಪ ಇಲ್ಲಿ. ಬರೀ ಅಪ್ಪು ಡೌನ್ ಅಪ್ಪು ಡೌನು. ಅಲ್ಲಿ ಮರಗಳೆಲ್ಲ ಫಾರೆಸ್ಟೇ ಗುರು ಇದೆಲ್ಲ. ಹೌದು, ಫಾರೆಸ್ಟ್ ಏನೇ ಇದೆಲ್ಲ. ಬರೀ ಅವಾಗಿಂದ ಅಪ್ಪತ್ತದು ಡೌನ್ ಎಳಿಯೋದು ಇದೇ ಆಗ್ತೈತೆ. ಅದು ಸ್ವಲ್ಪ ಡೌನ್ ಘಾಟ್ ಥರ ಐತಲ್ಲ, ಅದು ಇಳಿಸ್ಕೊಂಡ್ ಬಂದಿದ್ದಕ್ಕೇನೆ ಆಲ್ರೆಡಿ ಟೈರ್ ಹೀಟ್ ಬಂದ್ಬಿಟ್ಟವೆ ಸ್ವಲ್ಪ. ಹಂಗೈತೆ ಡೌನ್ ಹೇಳ್ಬೇಕಂದ್ರೆ, ಹೆವಿ ಡೌನೇ. ಹಂಗಾಗಿ ಇಲ್ಲೇ ಒಂದು ಡಾಬಾ ಐತೆ, ನಿಲ್ಲಿಸ್ಬಿಟ್ಟು ಒಂದು ಟೀ ಕುಡ್ಕೋಣ ಅಂದ್ಬಿಟ್ಟು ನಿಲ್ಲಿಸ್ದೆ. ಹೀಟ್ ಇದ್ದಾವೆ. ಇಲ್ಲಿಂದ ಏನು ಘಾಟಿಲ್ಲ, ಆರಾಮಾಗಿ ಹೋಗೋಣ ನಿಧಾನಕ್ಕೆ. ಯಾದಗಿರಿ ಸಿಟಿ ಎಲ್ಲ ದಾಟಿದ್ದೀನಿ. ಇದೊಂದು ರೈಲ್ವೆ ಬ್ರಿಡ್ಜ್ ಅಪ್ಪ ಐತೆ ಸ್ವಲ್ಪ, ಇದು ಅಪ್ಪು ಹತ್ತಿ ಹಣ್ಣು ಮತ್ತೆ ಡೌನ್ ಇಳ್ದು ಹೋಗ್ಬೇಕು ಮುಂದಕ್ಕೆ. ಭತ್ತ ಇಲ್ಲಿವರೆಗೂ ಸಿಕ್ಕಿರ್ಲಿಲ್ಲ ನನಗೆ, ಇಲ್ಲಿಂದ ಮುಂದಕ್ಕೆ ಭತ್ತ ಸಿಗ್ತೈತೆ ನೋಡ್ರಿ. ಯಾವುದೋ ಡ್ಯಾಮ್ ಇರಂಗೈತೆ ಗುರು ಇಲ್ಲೂನು. ಯಾವುದೋ ಡ್ಯಾಮ್ ಐತೆ ತಡ್ರಿ ತೋರಿಸ್ತೀನಿ. ಏನ್ ಪೊಲೀಸ್ ಜೀಪ್ಗಳು ಬೇರೆ ನಿಂತ್ಕೊಂಡು ಅಲ್ಲಿ ಏನಾರು ಆಗೈತಾ ನೋಡ್ರಿ. ಎದುರುಗಡೆ ಕಾಣ್ತೈತೆ ಯಾವ ಡ್ಯಾಮ್ ಅಂತ, ಯಾವ ಡ್ಯಾಮ್ ಅಂತ ಗೊತ್ತಿಲ್ಲ ನಂಗೆ. ಡ್ಯಾಮು ದೊಡ್ಡದೇನಲ್ಲ ಅಷ್ಟೊಂದು, ಚಿಕ್ಕದೇನೆ. ನದಿಗೇನೆ ಡ್ಯಾಮ್ ಬ್ಯಾರಿಕೇಡ್ ತರ ಬೇರೆ ಇದ್ರ ತರ ಕಟ್ಟಿರಂಗ ಅವ್ರೆ. ನೋಡ್ರಿ, ಯಾಕ ಈ ಕಡೆ ಅವ್ರಿದ್ರೆ ಕಮೆಂಟ್ ಮಾಡಿ ರೇಟ್ ನೋಡೋಣ. ಏ ನೀರು ಸಿಕ್ಕಾಪಟ್ಟೆ ಹೋತೈತಪ್ಪ ಡ್ಯಾಮಲ್ಲೂ. ಏಯ್ ಸರಿಯಾಗೈತೆ ನೀರು. ಸೇತುವೆ ಮೇಲೆಲ್ಲ ಗುಂಡಿ ಬಿದ್ದು ಹೋಗ್ಬಿಟ್ಟೈತಲ್ಲಪ್ಪ. ಗುಂಡಿಗೋಲಾದ್ರೂ ರೆಡಿ ಮಾಡ್ರಪ್ಪ, ಹಿಂಗೆಲ್ಲ ಇಷ್ಟೊಂದು ಬಿಟ್ಕೊಂಡ್ಬಿಟ್ಟಿದ್ರಲ್ಲ.
ಏ ಫುಲ್ ಹರಿತೈತೆ ಗುರು ನೀರು, ಸಗದಾಗೈತೆ. ವಾವ್. ಹಾಂ, ಇವನ್ ಯಾರಪ್ಪ ಬ್ರಿಡ್ಜ್ ಮೇಲೆ ಇಲ್ಲಿ ಯೂ ಟರ್ನ್ ಮಾಡ್ಕೊಳಕ್ ಹೋತಂಗೆ ಕೋತಿ ನನ್ನ ಮಗ. ಮುಂದೆ ಯೂ ಟರ್ನ್ ಮಾಡಕ್ ಜಾಗ ಇರ್ಲಿಲ್ವೇನಲ್ಲಿ? ಏನಪ್ಪ ರೋಡ್ ಇದು? ಈ ರೋಡಲ್ಲಿ ಹೋದ್ರೆ ನಾನು ಒಂದು ವಾರ ಆಗುತ್ತೆ ಅನ್ಸುತ್ತೆ ಬೆಂಗಳೂರಿಗೆ ಹೋಗಕ್ಕೆ. ಏ ಸಖತ್ ಬೇಜಾರಾಗ್ತೈತೆ ಗುರು ರೋಡು. ಹೆಚ್ಚು ಕಮ್ಮಿ ನನಗೆ ಎಲ್ಲಿ ಅಲ್ಲಿಂದನೂ ಇದೇ ರೋಡ್, ಫ್ಯಾಕ್ಟ್ರಿದಲ್ಲಿಂದನೂ ಹಿಂಗೇ ಆಗ್ತಾಯಿದೆ. ಇನ್ನೂ ಅದು ಯಾವಾಗ ಚೆನ್ನಾಗಿರೋ ರೋಡ್ ಸಿಗುತ್ತೋ ಗೊತ್ತಿಲ್ಲ. ಸುಮಾರು ದೂರ ಆಯ್ತು, ಅಂದರೆ ಎಷ್ಟೋ ಸುಮಾರು 2 ವರ್ಷದ ಮೇಲಾಯ್ತು ಈ ರೋಡಲ್ಲಿ ಓಡಾಡಿ. ಹಿಂಗೆ ಅಂತ ಗೊತ್ತಿದ್ರಲ್ಲ, ಸಿಗ್ಬಿಡ್ಬೋದಾಗಿತ್ತಲ್ಲಪ್ಪ ಅತ್ಲಾಗ ಈ ಪರ್ಮಿಟಾರ ಕಟ್ಟಿಸ್ಕೊಂಬಿಟ್ಟು. ಯಾರಿಗುರು ಕಲ್ಲಿನ ಗುಡ್ಡ ಇಷ್ಟೊಂದು ರಾಶಿ ಹಾಕ್ಬಿಟ್ಟವ್ರೆ. ಯಾರು ಇಲ್ಲಿ ಇಷ್ಟೊಂದು ಕಲ್ಲು ಒತ್ತಾಕಿದ್ದು ನೋಡ್ರಿ, ಇಷ್ಟೊಂದು ಒತ್ತಾಕ್ಬಿಟ್ಟವ್ರು ನೋಡ್ರಿ. <laughs> ಸುಮ್ಮನೆ ಹೇಳ್ದೆ, ಅವೆಲ್ಲ ನ್ಯಾಚುರಲ್ ಆಗಿ ಆಗಿರೋದು. ಅವೆಲ್ಲ ಯಾರು ಒತ್ತಾಕಿ ಮಾಡೋಕ್ಕಾಗತ್ತ ಬೆಟ್ಟ ಗುಡ್ಡ ಎಲ್ಲ.
ಕೆಳಗಡೆ ಸ್ಕೂಲು, ಅದ್ರ ಮೇಲೆ ಗುಡ್ಡ, ಅದ್ರ ಮೇಲೆ ಬಂಡೆ, ಬಂಡೆ ಮೇಲೆ ಕೇಸರಿ ಬಾವುಟ. ಬಂಡೆ ಕಲ್ಲುಗಳು ಏನಾರು ಬಿದ್ದುಬಿಟ್ರೆ ಏ ಪಾಪ ಹಂಗಾಗ್ಬಾರ್ದು, ಸ್ಕೂಲ್ ಮಕ್ಳುಗಳು ಇರ್ತಾರೆ.
ಯಾರೋ ಬೈಕಲ್ಲಿ ಬಿದ್ದುಬಿಟ್ರು ಗುರು, ಅವರೇ ಬಿದ್ರ ಕಾರಲ್ಲಿ ಗುದ್ದಿದ್ರ ಗೊತ್ತಿಲ್ಲ. ನೋಡ್ರಿ, ಅಜ್ಜಿಗೇನೋ ಏಟಾಗಿರಂಗೈತೆ, ನೀರೇನೋ ಕುಡಿಸ್ತಾರಂಗವ್ರೆ. ಸೈಡ್ಗಾರ ಕರ್ಕೊಂಡ್ರಪ್ಪ ತೆಗಿ, ಮಕ್ಳುಗಳೆಲ್ಲ ಬಿಡ್ಕೊಂಡು ಹಂಗೆ ಇದು ಮಾಡ್ತಿದ್ರು. ತೋರ್ಸ್ಕೊಂಡು ಹೊಲ್ಟ ಕಾರವನು. ಇವ್ರಿಗೆ ಕಾರವ್ರಿಗೆಲ್ಲ ತಾಳ್ಮೆ ಇಲ್ಲ ಬಿಡು. ನಾವು ದೊಡ್ಡ ಗಾಡಿ ಬೇಕಾದ್ರೆ ನಿಲ್ಸ್ಕೊಂಡು ನಿಂತಿರ್ತೀವಿ, ಕಾರವ್ರಿಗೆಲ್ಲ ಅಷ್ಟು ತಾಳ್ಮೆ ಇಲ್ಲ. ಸ್ನೇಹಿತರೆ, ಇವಾಗ ತಿಂತಿಣಿಯಿಂದ ಊರ ಹತ್ರ ಬಂದೆ. ಇಲ್ಲಿಂದ ಲಿಂಗಸೂರು ಬಂದ್ಬಿಟ್ಟು ಒಂದು 28 ಕಿಲೋಮೀಟ್ರನ ಐತೆ. ಇದು ಬ್ರಿಡ್ಜ್ ನೋಡಿ, ಕೃಷ್ಣಾ ನದಿ ಇದು ಕೂಡ. ಈಗಂತೂ ನದಿ ಎಲ್ಲ ಕಡೆ ತುಂಬ ದೊಡ್ಡದಾಗಿನೇ ಹರಿತಾ ಇರೋದು. ಇಲ್ಲಿ ಬ್ರಿಡ್ಜ್ ಅಷ್ಟು ದೊಡ್ಡದಾಗಿಲ್ಲ, ಮುಂದೆ ಅಲ್ಲಿ ಅದೇ ಕೋಲ್ಹಾರ ಅಂತ ಇದೆಯಲ್ಲ ಅಲ್ಲಿ ದೊಡ್ಡದಾಗೈತೆ ಬ್ರಿಡ್ಜು. ಇದೆಲ್ಲ ಚಿಕ್ಕದಾಗೆ ಇದೆ ನೋಡ್ರಿ. ಆದರೂ ನದಿಲಿ ನೀರೇನು ಕಡಿಮೆ ಹರಿತಾ ಇಲ್ಲ, ಜೋರಾಗಿ ಹರಿತೈತೆ ತುಂಬ ರಭಸದಿಂದ. ಒಳ್ಳೆ ವ್ಯೂ. ರೋಡೇ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರೋದು, ರೋಡ್ ಸಾಕ್ತಾನೆ ಇಲ್ಲ ಈ ರೋಡು. ಹೆವಿ ಬೋರ್ ಹೊಡಿತೈತೆ. ಬರೀ ಸಿಂಗಲ್ ರೋಡು, ಹಂಪ್ಸ್ಗಳು, ಗುಂಡಿಗಳು, ಆಮೇಲೆ ಈ ಟ್ರಾಫಿಕ್ಕು. ಏನು ಮಾಡ್ತೀರಾ ಏನಪ್ಪ ಈ ರೋಡ್ ಕತೆ. ಅಲ್ಲಿಂದ ಇಲ್ಲಿವರೆಗೂ ಬರೀ ಇದೇ ಥರ ಬೆಟ್ಟ ಗುಡ್ಡ ಬೆಟ್ಟ ಗುಡ್ಡ, ಬರೀ ಗುಡ್ಡಗಳ ಮಧ್ಯೆನೇ ಹೋಗೋದಾಗ್ತೈತೆ. ಮೈಲೇಜ್ ಏನು ಬರುತ್ತೋ ಗೊತ್ತಿಲ್ಲ ಮಾತ್ರ ಈ ಟ್ರಿಪ್ಪಲ್ಲಿ. ಹೆವಿ ಡೀಸೆಲ್ಲು ಕುಡಿತೈತೆ. ಅಯ್ಯೋ ಕತೆ. ಅಬಾಬಾಬಾಬಾ, ಇನ್ನೂ ಎಳಿಲ್ಲ ಚೆನ್ನಾಗಿ, ಸರಿಯಾಗಿ ಎಳಿ ಇನ್ನೊಂಚೂರ. ಏನು ಎಳಿತಾರಪ್ಪ ನೀವು, ಗಾಡಿ ಮಾತ್ರ ಹೆಂಗ್ ಬೇಕಂಗೆ ಎಳಿತೀರ.
ಇವರು ಇನ್ನೊಂದು ಹೇಗೆ ಗೊತ್ತಾ, ಬಂದ್ಬಿಡ್ತಾರೆ ಈಗ ಆಪೋಸಿಟ್ ಬಂದ್ರೆ ನಮ್ಮ ಹತ್ರನೇ ಹಿಂಗೆ ಎಳೆದು ಬಿಡ್ತಾರೆ ಬರ್ರಂತ. ನಮಗೆ ಜಾಗ ಇರಲ್ಲ ಲೆಫ್ಟ್ ಸೈಡ್ಗಳಲ್ಲಿ, ಇಲ್ಲ ಏನೋ ಹಳ್ಳ ಪಳ್ಳ ಇರುತ್ತೆ, ನಾವು ಆಗಲ್ಲಿ ದಬಾಕಬೇಕಾಗತ್ತೆ, ಹಂಗೆ ಬಾಬಿಡ್ತಾರೆ ಇವರು. ಅವು ವೆಯ್ಟ್ ಇರಲ್ಲ, ಹಂಗಾಗ್ಬಿಟ್ಟು ಹೆಂಗ್ ಬೇಕು ಹಂಗೆ ಎಳ್ದಾಡ್ತಾರೆ. ನಾವು ಹಂಗೆ ಲೋಡ್ ಗಾಡಿ ಎಳಿಯೋಕ್ಕಾಗುತ್ತ ಅವರು? ನಾವು ಎಳೆದ್ರೆ ಓಲಿ ಬದುಕ್ತಾರೆ ಹಂಗೆ ಅವರು. ನಾವೇನಾರ ಒಂದು ಸ್ವಲ್ಪ ಮುಂದೆ ಶೇಪ್ ನಮ್ಮ ಪಾಸ್ ಮಾಡ್ಕೊಂಬಿಟ್ಟು ಬಾಡಿ ಕರೆಕ್ಟಾಗಿ ಅವ್ರ ಶೇಪಿಗೆ ತಗೊಳಂಗೆ ಎಳೆದ್ರೆ ಅವ್ರಿಗೆ ಏನಾಗುತ್ತೆ ಹೇಳ್ರಿ, ಗಾಡಿ ಅದು ಫುಲ್ಲು ಮುದ್ರಕೊಂಡು ಹೋಗುತ್ತೆ ಅವ್ರದ್ದು. ಅರ್ಥ ಮಾಡ್ಕೋಬೇಕು. ನನಗೂ ರೋಡ್ಗೂ ಸಾಕಾಗೋಯ್ತು. ಗಾಡಿನ ಇಲ್ಲೊಂದು ಕಡೆ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಳ್ಳೋಣ ಅಂತ ಬಂದೆ. ಅಲ್ಲೇ ಸನ್ಸೆಟ್ ಆಗ್ತಾಯಿದೆ. ಒಳ್ಳೆ ಜಾಗ ಐತಿ, ಇದೊಂದು ಕಡೆ ಜಾಗ ಸಿಕ್ಕಿದ್ದು ನನಗಿಷ್ಟು, ಬೇರೆ ಎಲ್ಲೂ ಜಾಗ ಸಿಗಲಿಲ್ಲ. ಇಲ್ಲಿಲ್ಲ ಟೀ, ಅಲ್ಲೇ ಹೋಗೋಣ. ಬೆಳಗ್ಗೆ ಹೆಚ್ಚು ಕಮ್ಮಿ 9 ಗಂಟೆಗೇನೋ ಹೊರಟೆ ಅಲ್ಲಿಂದ. ಬರೀ 170 ಕಿಲೋಮೀಟ್ರ್ ಬಂದಿದ್ದು ಇಷ್ಟೇ ತನಕ. ಸಿಕ್ಕಾಪಟ್ಟೆ ಬೋರು ಈ ರೋಡು, ಇನ್ಯಾವತ್ತೂ ಬರೋಕ್ಕೋಗಲ್ಲ ಈ ರೋಡಲ್ಲಿ ಮಾತ್ರ. ಅಪ್ಪ ಸಾಕಾಗೋಯ್ತು ನನಗೂ. ಮೈ ಕೈ ನೋವು, ಗಾಡಿಗೂ ಮೈಲೇಜು ಹೋಯ್ತದೆ ಹೊಡೆಸ್ಕೊಂಡು, ಜೊತೆಗೆ ಗಾಡಿಗೂ ಸುಸ್ತು. ಹೆವಿ ಅಪ್ಪುಗಳು ಇರೋದ್ರಿಂದ ಗಾಡಿ ಫುಲ್ಲು ಅಯ್ಯ ಮೇಲೆ ಬರಬೇಕು. ಸೂರ್ಯ ಮುಳುಗ್ತೈತೆ, ಹೆಂಗೆ ಕಾಣ್ತೈತೆ ನೋಡ್ರಿ ಅದು. ಹಿಂಗೋತಾನೆ ಗೂಬೆ ನನ್ನ ಮಗ. ಇನ್ನೇನು ಸಿಂಧನೂರು ಹತ್ತತ್ರ ಇದ್ದೀನಿ. ಹೆಚ್ಚು ಕಮ್ಮಿ ಲಿಂಗಸೂರಿಂದ ಒಂದು 25 ಕಿಲೋಮೀಟ್ರ್ ಮುಂದಕ್ಕೆ ಬಂದ ಮೇಲಿಂದ ರೋಡ್ ಪರವಾಗಿಲ್ಲ, ಚೆನ್ನಾಗೈತೆ. ಇದೇ ಥರನೇ ರೋಡು ಸಿಂಧನೂರು ಮೋಸ್ಟ್ಲಿ ಮುಂದೆ ಸಿಂಧನೂರಿಂದನೂ ಹಂಗೆ ಹಿಂಗೆ ಇದೇ ಥರನೇ ಇರ್ಬೇಕು ರೋಡು. ಸಿಂಗಲ್ ರೋಡನೇ, ಬಟ್ ಆದರೂ ಚೆನ್ನಾಗಿರ್ಬೇಕು. ಸಿಂಧನೂರು ಎಲ್ಲ ಪಾಸ್ ಮಾಡಿಬಿಟ್ಟವನು ಇನ್ನೇನು ನಿಯರ್ ಗಂಗಾವತಿ ಹತ್ತತ್ರ ಇದ್ದೀನಿ ಇವಾಗ. ಇವೆಲ್ಲ ಏನು ಕಾಣ್ತಾ ಇದ್ದೇವೆ ಎಲ್ಲ ರೈಸ್ ಮಿಲ್ಗಳೇನೆ. ಅಕ್ಕಿ ಎಲ್ಲ ಬೇಜಾನು ಲೋಡ್ ಆಗುತ್ತಲ್ಲ ಇಲ್ಲಿ. ಹಂಗಾಗಿ ನಾವು ಈ ಕಡೆಲ್ಲ ಅಕ್ಕಿ ಎಲ್ಲ ಲೋಡ್ ಮಾಡಿರೋದು ಕಡಿಮೆ, ರೇರು. ಆದರೆ ತುಂಬ ಜನ ಲೋಡ್ ಮಾಡ್ತಾರೆ ರೆಗ್ಯುಲರ್ ಈ ಕಡೆಯಿಂದ.
ಈ ಗಾಡಿ ನೋಡ್ರಿ, ಮುಂದ್ಗಡೆ ಏನೈತೆ ಅಂತಾನೆ ಕಾಣ್ತಾ ಇಲ್ಲ, ಆ ರೇಂಜಿಗೆ ಹೊಗೆ ಬಿಡ್ಕೊ ಹೋಯ್ತವನೆ. ಫಸ್ಟ್ ಇಂಜಿನ್ ರೆಡಿ ಮಾಡ್ಸಪ್ಪ, ಅಷ್ಟೊಂದು ಹೊಗೆ ಆದ್ರೆ ಹೆಂಗಪ್ಪ, ಯಾರು ಏನು ಕೇಳಲ್ವಾ? ಅಟ್ಲೀಸ್ಟ್ ನೀ ಕೇಳಲಿಲ್ಲ ಅಂದ್ರೂ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಈ ಥರ ಹೊಗೆ ಬಿಡ್ಕೊಂಡು ಹೋದ್ರೆ ಏನು ಕಾಣಲ್ಲ, ಮುಂದ್ಗಡೆ ಗಾಡಿ ಐತೆ ಅಂತಾನೆ ಕಾಣಲ್ಲ, ಫುಲ್ಲು ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ. ಆ ರೇಂಜಿಗೆ ಬಿಟ್ಟಿದ್ದು ಹಿಂದ್ಗಡೆ ಬಿಡ್ತಾ ಇತ್ತು, ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಈ ಥರ ಆದರೆ ಡೇಂಜರ್ ಐತೆ.
ಅಲ್ಲಿ ಮಧ್ಯೆ ಒಂದು ಕಡೆ ಊಟ ಮಾಡ್ಕೊಂಡು ನಾನ್ ಸ್ಟಾಪಾಗಿ ಬಂದ್ಬಿಟ್ಟೆ. ಬೂದ್ಗುಂಪ ಕ್ರಾಸ್ ಟಚ್ ಆಗಿ ಹೈವೇ ಹತ್ಕೊಂಡ್ಬಿಟ್ಟು ಇವಾಗ ಇಟ್ನಾಳ್ ಟೋಲೆಲ್ಲ ಪಾಸ್ ಮಾಡಿಬಿಟ್ಟು ಮುಂದೆ ಹೋಯ್ತಾ ಇದ್ದೀನಿ. ನೋಡೋಣ ಮುಂದೆ. ನಿನ್ನೆ ರಾತ್ರಿ ಅಂತೂ ಫುಲ್ ನಿದ್ದೆ, ಕಣ್ಣೇ ಮುಚ್ಚಿಲ್ಲ. ಈಗ ನಿದ್ದೆ ಸಿಕ್ಕಾಪಟ್ಟೆ ಎಳಿತೈತೆ. ಹೊಸಪೇಟೆ ಒಂದು ಪಾಸ್ ಮಾಡಿಬಿಟ್ಟು ಆ ಟನಲ್ ಪಾಸ್ ಮಾಡಿ ಅಲ್ಲಿ ಮುಂದೆ ಎಲ್ಲಾದರೂ ಸೈಡ್ ಹಾಕೊಂಡ್ಬಿಟ್ಟು ಒಂದು 2 ಅವರ್ ಮಲ್ಕೊಂಬಿಟ್ಟು ಮತ್ತೆ ಹೋದ್ರಾಯ್ತು. ತುಂಗಭದ್ರಾ ಡ್ಯಾಮ್ ಹತ್ರ ಇದ್ದೀನಿ. ಗೇಟ್ಗಳೆಲ್ಲ ಓಪನ್ ಮಾಡಿರಬಹುದೇನಪ್ಪ. ನೀರು ಕಡಿಮೆ ಇರಂಗೈತೆ, ಮೊದಲಷ್ಟು ಹೋಗ್ತಾ ಇಲ್ಲ. ನೀರು ಫುಲ್ಲು ನಿಲ್ಸಾಕಿರಂಗವ್ರೆ ಗುರು, ನೀರು ಓಪನ್ ಮಾಡಿಲ್ಲ, ಗೇಟು ಕ್ಲೋಸ್ ಮಾಡವ್ರೆ. ಅದೇ ಗೇಟು ಅದು ಕೆಟ್ಟೋಗಿತ್ತು, ಅಂದ್ರೆ ಕಿತ್ತೋಗಿದ್ದ ಗೇಟನ್ನ ವಾಪಸ್ ಹಾಕಿದ್ರಲ್ಲ, ಅಂದ್ರೆ ಟೆಂಪ್ರವರಿ ಗೇಟನ್ನು ಅಳವಡಿಕೆ ಮಾಡಿದಾರಲ್ಲ, ಹಂಗಾಗಿ ನೀರು ಮತ್ತೆ ಸ್ಟೋರೇಜ್ ಆಗಲಿ ಡ್ಯಾಮ್ಗೆ ನೀರು ತುಂಬಲಿ ಅಂದ್ಬಿಟ್ಟು ಅದು ಡ್ಯಾಮಿಂದ ನೀರನ್ನ ರಿಲೀಸ್ ಮಾಡಿಲ್ಲ, ಹಂಗೆ ಕ್ಲೋಸ್ ಮಾಡಿದ್ದಾರೆ. ಎಲ್ಲ ಗೇಟು ಕ್ಲೋಸ್ ಮಾಡಿದ್ದಾರೆ. RTO office check post ಎಲ್ಲ ಬಿಟ್ಟು ಸುರಂಗ ಎಂಟ್ರಿ ಆಗಿದ್ದೀನಿ ಈಗ. ಇದು ಫ್ಲೈಓವರ್ ಬ್ರಿಡ್ಜು ಆದ ತಕ್ಷಣ ನೆಕ್ಸ್ಟ್ ಎದುರುಗಡೆ ಕಾಣ್ತಾ ಇತ್ತು ನೋಡ್ರಿ, ಹೊಸಪೇಟೆ ಸುರಂಗ ಮಾರ್ಗ. ಈ ಸೌಂಡ್ ಇದ್ಕಿದ್ದಂಗೆ ಒಳಗಡೆ ಚೇಂಜ್ ಆಗೋಗ್ಬಿಡುತ್ತೆ ಅಲ್ಲಿ, ಥರ ಎಕೋ ಹೊಡೆಯೋ ಥರ. ಅಲ್ಲಿ ಫುಲ್ ಎಲ್ಲ ಸೌಂಡ್ ಓಪನ್ ಎಲ್ಲ ಕ್ಲೋಸ್ ಇರುತ್ತಲ್ಲ, ಅದಕ್ಕೆ ಬಂದ್ಬಿಟ್ಟೆ ಹತ್ರ. ಒಂದ್ಸಲಿದಾರ ಹಾರ ನೋಡಿಲ್ಲ ಅಂದ್ರೆ ಕೈಗೆ ಸಮಾಧಾನ ಇರಲ್ಲ, ಇಲ್ಲಿ ಮುಟ್ಲೇಬೇಕು ಹಾರನು. ಮುಗೀತು ಇಲ್ಲಿಗೆ. ಇಲ್ಲೇ ಜಾಗ ಐತೆ, ಟ್ರಕ್ ಲೈ ಬೈ ಪಾರ್ಕಿಂಗು. ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ ಗುರು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಮಲಗ್ಬಿಟ್ಟಿದೆ, ಒಳ್ಳೆ ನಿದ್ದೆ ಬಂದಿತ್ತು. ಇವಾಗ ಎದ್ಬಿಟ್ಟು ಹೊರಟ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ಜೇನುಹುಳ ಬಂದೈತೆ, ಒಳಗಡೆ ಸೇರ್ಕೊಂಬಿಟ್ಟು ಅದಕ್ಕೆ ಆಚೆ ಹೋಗಕ್ ಆಗ್ತಾ ಇಲ್ಲ. ಆಡ್ತೈತೆ ಒಳಗಿದ್ದಲ್ಲಿ. ಏನಾದ್ರು ಕಚ್ಚಿದ್ರೆ ಅದು ಒಂದು ಒಳ್ಳೆ ನೋವಾಗ್ಬಿಡು ಸಖತ್ತಾಗಿ. ಎಲ್ಲರ ಸೈಡ್ ಹಾಕ್ಬಿಟ್ಟು ಆಚೆ ಕಡೆ ಕಳಿಸ್ಬೇಕದ್ನ. ಹೊರಗಡೆ ಹೋಗಕ್ ಪ್ರಯತ್ನ ಪಡ್ತಾ ಇದ್ದೆ, ಆಗ್ತಾ ಇಲ್ಲ. ಗಾಳಿ ಒಳಗೆ ತಳ್ತೈತೆ ಅದನ್ನ. ಅದು ಗ್ಲಾಸ್ ತಕ್ಕೆ ಹೋಗ್ಬೇಕು, ಕಿಟಕಿ ಹತ್ರ ಬರ್ಬೇಕು, ವಿಂಡೋ ಹತ್ರ. ವಿಂಡೋ ಸೈಡ್ ಈ ಸೈಡಿಗೆ ಬರ್ತಾ ಇಲ್ಲ, ಅದು ಈ ಸೈಡ್ ಗಾಳಿ ಹೊಡಿತಾ ಇದಲ್ಲ, ಗಾಳಿ ಹೊಡಿತಾ ಇರೋದ್ರಿಂದ ಅದು ಸೈಡ್ಗೆ ಆಚೆ ಹೋಗಕ್ ಆಗ್ತಾ ಇಲ್ಲ.
ತಡಿ ತಡಿ, ವೆಯ್ಟ್ ಮಾಡು ವೆಯ್ಟ್ ಮಾಡು, ಕಳಿಸ್ತೀನಿ ಆಚೆ ಕಡೆಗೆ.
ಹಂಗೆ ತಿಂಡಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಕಡೆ ನಿಲ್ಲಿಸ್ದೆ, ದೋಸೆ ತಗೊಂಬಿಟ್ಟು ತಿಂತಾಯಿದ್ದೀನಿ.
ಚಿತ್ರದುರ್ಗ ಹತ್ರ ಬಂದ್ಬಿಟ್ಟೆ. ಮಾನ್ಸೂನ್ ಟೈಮಲ್ಲಿ ಮಾತ್ರ ಒಳ್ಳೆ ವ್ಯೂ ಬರೋ ಇಲ್ಲಿ ಚಿತ್ರದುರ್ಗದಲ್ಲಿ, ಒಳ್ಳೆ ಸೀನರಿಗಳು ಕಾಣ್ತವೆ ನೋಡ್ರಿ. ಸಿಟಿ ಕೂಡ ಕಾಣುತ್ತೆ ನೋಡ್ರಿ, ಚಿತ್ರದುರ್ಗ ಸಿಟಿ. ತುಮಕೂರು ಕ್ಯಾತ್ಸಂದ್ರ ಹತ್ರ ಹೋಯ್ತಾ ಇದ್ದೀನಿ ಇವಾಗ. ಏಯ್ ರೋಡ್ ಮತ್ತೆ ಏನಕ್ಕೆ ಹೋಗ್ತಾ ಇದೆಯಲ್ಲ ಕುಡ್ಕ ಕುಡ್ಕ್ ನನ್ ಮಕ್ಳ. ಹೈವೇ ಗುರು, ನ್ಯಾಷನಲ್ ಹೈವೇ. ನೆಲಮಂಗ್ಲ ಅಡಕ್ಮಾರ್ನಹಳ್ಳಿ ಹತ್ರ ಇದ್ದೀನಿ. ರೋಡ್ ಮಧ್ಯೆ ಹೆಂಗೋಯ್ತವ ನೋಡ್ರಿ. ತುಮಕೂರಿಂದ ಹೊರಟವನು ನೆಲಮಂಗ್ಲ ಬಂದ್ಬಿಟ್ಟೆ. ಅದು ನನಗೆ ಭಯ ಆಗೋಯ್ತು ಒಂದು ಕ್ಷಣ. ರೋಡ್ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದ. ಆ ವಿಡಿಯೋ ಮಾಡೋ ಟೈಮಿಗೆ ಕರೆಕ್ಟಾಗಿ ರೈಟ್ ಹೋದ. ಭಗವಂತ ಕಾಪಾಡಪ್ಪ, ನೀನೇ ಕಾಪಾಡ್ಬೇಕು ನನ್ನ ಇಂಥವ್ರಿಂದ. ಸಡನ್ ಆಗಿ ಬಂದ್ಬಿಟ್ರೆ ಏನ್ ಮಾಡೋದು ನಾನು? ಅಬ್ಬಾ ಬಾ ಬಾ ಬಾ. ಲೋಡ್ ಗಾಡಿ ಸಡನ್ ಬ್ರೇಕ್ ಹಿಡಿಯುತ್ತೆ ಗುರು, ಬ್ರೇಕ್ ಹಿಡಿಯಲ್ಲ ಸಡನ್ ಆಗಿ. ಅವನು ನೋಡಿದ್ರೆ ಕುಡಿದ್ಬಿಟ್ಟು ಆ ಕಡೆ ಈ ಕಡೆ ತೂರಾಡ್ಕೊಂಡ್ ಬರ್ತಾವನೆ ಪಾರ್ಟಿ. ಹೆಂಗೋ ಸದ್ಯ ಹಿಂದ್ಗಡೆನೆ ಗೊತ್ತಾಯ್ತು, ಹಂಗೆ ಸ್ಲೋ ಮಾಡ್ಕೊಂಡೇ ಬಂದೆ. ಇನ್ನೇನು ನೈಸ್ ರೋಡ್ ಹತ್ಬಿಡ್ತೀನಿ ಮುಂದೆ, ಬನ್ನೇರ್ಘಟ್ಟ ರೋಡ್ ಇಳ್ಕೊಂಬಿಟ್ಟು ಅಲ್ಲಿಂದ ಹೋಗೋಣ ಅನ್ಲೋಡ್ ಜಾಗಕ್ಕೆ. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಇನ್ನೇನು ಮೈಸೂರು ರೋಡ್ ಹತ್ರ ಬಂದ್ಬಿಟ್ಟೆ ಇವಾಗ. ಮೈಸೂರು ರೋಡ್ ಆದ್ಮೇಲೆ ನೆಕ್ಸ್ಟು ಕನಕಪುರ ರೋಡು. ಈಗ ಕನಕಪುರ ರೋಡ್ ಹತ್ರ ಇದ್ದೀನಿ. ಇಲ್ಲಿ ಲೆಫ್ಟ್ ತಗೊಂಬಿಟ್ಟು ಸೀದಾ ಕೆಳಗಡೆ ಹೋದ್ರೆ ಸೀದಾ ಕನಕಪುರ. ನೆಕ್ಸ್ಟು ಬನ್ನೇರ್ಘಟ್ಟ ರೋಡು, ಅಲ್ಲೇನೆ ನಾನು ನೈಸ್ ರೋಡಿಂದ ಇಳಿಬೇಕಾಗಿರೋದು. ನೈಸ್ ರೋಡಿಂದ ಇಳಿದ್ರೆ ಏನು ಭಾಳ ದೂರ ಇಲ್ಲ. ಲೆಫ್ಟ್ ತಗೊಂಡು ಸ್ವಲ್ಪ ದೂರ ಹೋಗಿ ಒಂದು 3-4 ಕಿಲೋಮೀಟ್ರಲ್ಲಿ ಅನ್ಲೋಡ್ ಪಾಯಿಂಟ್. ಅಂದರೆ ಮತ್ತೆ ಅದು ನೈಸ್ ರೋಡ್ ಕಡೆಗೇನೆ ಬರುತ್ತೆ. ಒಂದು 2-3 ಕಿಲೋಮೀಟ್ರ್ ಹೋಗಿ ಮತ್ತೆ ಯೂಟರ್ನ್ ಮಾಡ್ಕೊಂಡು ಮತ್ತೆ ಇದ್ರ ಕಡೆಗೆ ಬರ್ಬೇಕು, ನೈಸ್ ರೋಡ್ ಕಡೆಗೇನೆ. ಬನ್ನೇರ್ಘಟ್ಟ ರೋಡು ಸಿಕ್ತು, ಇಲ್ಲೇ ಲೆಫ್ಟ್ ತಗೊಂತ ಇದ್ದೀನಿ. ನೈಸ್ ರೋಡ್ ಟೋಲ್ ಇಳಿದ್ಮೇಲೆ ಹಿಂಗೆ ಲೆಫ್ಟ್ ತಗೊಂಡು ಹೋಗೋಣ. ರೈಟ್ ತಗೊಂಡೋದ್ರೆ ಬನ್ನೇರ್ಘಟ್ಟ, ಲೆಫ್ಟ್ ತಗೊಂಡೋದ್ರೆ ಬೆಂಗಳೂರು ಸಿಟಿ ಕಡೆ ಹೋಗೋ ರೋಡು. ಇಲ್ಲಿ ರೈಟ್ ತಗೊಂಡೆ. ಗೊಟ್ಟಿಗೆರೆ ಕೆರೆ ಇದು ರೈಟ್ ಸೈಡಲ್ಲಿರೋದು. ಈ ಕೆರೆ ಪಕ್ಕದಲ್ಲೇನೆ 1.5 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಏನ್ ತಣ್ಣಗೆ ಗಾಳಿ ಬೀಸ್ತಾ ಇದೆ ಗೊತ್ತಾ ಇಲ್ಲೆಲ್ಲ, ಈ ಕೆರೆ ಪಕ್ಕದಲ್ಲಿರೋದಕ್ಕೂ ಏನೋ ಅದಕ್ಕೆ ಒಳ್ಳೆ ಗಾಳಿ.
ಆದರೂ ಸ್ವಲ್ಪ ಚಿಕ್ಕ ಜಾಗನೇ ಇತ್ತು ಹಿಂದೆ ಎಲ್ಲ, ಟರ್ನಿಂಗಿಗೇನೆ ಕಷ್ಟ ಅನ್ನೋ ಥರ ಇತ್ತು ಜಾಗ. ಈಗ ಪರವಾಗಿಲ್ಲ ರೋಡು. ಗುರು ಬಂದೆ ಜಾಗಕ್ಕೆ, ಅವ್ರ ಲೊಕೇಶನ್ ಕಳಿಸಿದ್ದಿದೆ ಜಾಗನೇ. ಬಟ್ ಈ ಜಾಗ ನೋಡಿದ್ರೆ ಯಾವುದೋ ಕನ್ಸ್ಟ್ರಕ್ಷನ್ ಜಾಗ ಇರಂಗೆ ಕಾಣ್ತಾ ಇಲ್ಲ. ಈ ಬಿಲ್ಡಿಂಗಿಂದ ಬ್ಯಾಕ್ ಸೈಡ್ ಒಂದು ಕನ್ಸ್ಟ್ರಕ್ಷನ್ ಥರ ಕಾಣ್ತೈತೆ ಲೊಕೇಶನಲ್ಲಿ. ಆಮೇಲೆ ಇನ್ನೊಂದು ಏನಂತಂದರೆ ಬಿಲ್ಲಲ್ಲಿ ನೋಡಿ, ಅಬ್ಸರ್ವ್ ಮಾಡಿರಿ ಬಿಲ್ಲಲ್ಲಿ ಒಂದು ನಿಮಿಷ. ಇದು ಅಡ್ರೆಸ್ ನೋಡ್ರಿ ಮೇಲ್ಗಡೆ ನಂದಿ ಹೌಸಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಐತೆ. ನನಗೆ ಇನ್ನೊಂದು ಏನು ಸ್ವಲ್ಪ ಕನ್ಫರ್ಮ್ ಐತೆ ಅಂದರೆ ನೋಡಿರಿ, ನಂದಿ ಮೆರಾಕಿ ಅಂತ. ಇದನ್ನು ನೋಡ್ಬಿಟ್ಟು ಮೋಸ್ಟ್ಲಿ ಇದೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹಿಂದೆ ಹೋಗ್ತೀನಿ ತಡ್ರಿ, ಯಾವುದೋ ಗೇಟ್ ಇರಂಗಿತ್ತು ಅಲ್ಲಿ, ಕನ್ಸ್ಟ್ರಕ್ಷನ್ ಗೇಟು. ಸ್ವಲ್ಪ ಹಿಂದೆ ಹೋಗ್ಬಿಟ್ಟು ನೋಡೋಣ. ಗಾಡಿ ಸದ್ಯಕ್ಕೆ ಇಲ್ಲೇ ಹಾಕಿದ್ದೀನಿ, ಸೈಡಲ್ಲಿ ಐತೆ. ಬಾಬಾ ಯಾರು ಗೇಟಲ್ಲಿ ಸೆಕ್ಯೂರಿಟಿ ಯಾರು ಇಲ್ಲ. ಮೋಸ್ಟ್ಲಿ ಇದ್ರೊಳಗಡೆ ಹೋದರೆ ಕನ್ಸ್ಟ್ರಕ್ಷನ್ ಜಾಗ ಇರ್ಬೋದು, ಕೇಳೋಣ ಯಾರನ್ನಾದ್ರು. 90% ಇದೆ ಅನ್ಕೊಂತೀನಿ, ಯಾಕಂದರೆ ಒಳಗಡೆ ಎಲ್ಲ ಕನ್ಸ್ಟ್ರಕ್ಷನ್ದು ಮೆಟೀರಿಯಲ್ ಇಟ್ಟವ್ರೆ, ಮತ್ತು ದೊಡ್ಡದಾಗೈತೆ ಫೀಲ್ಡ್ ಒಳಗಡೆ ಎಲ್ಲ. ನೋಡಿರಿ ಇಲ್ಲೆಲ್ಲ ಇದೇ ಇರ್ಬೋದು ಮೇ ಬಿ. ಸದ್ಯಕ್ಕೆ ಯಾರೂ ಇಲ್ಲ, ಸೆಕ್ಯೂರಿಟಿನೂ ಯಾರೂ ಇಲ್ಲ ಇಲ್ಲಿ. ಮಲ್ಕೊಂತೀನಿ, ಬೆಳಗ್ಗೆ ನೋಡೋಣ. ಗುಡ್ ನೈಟ್ ಸ್ನೇಹಿತರೆ ಎಲ್ಲರಿಗೂ.